ತಮ್ಮ ಬರವಣಿಗೆ ಮೂಲಕ ಸದಾ ಸಾರ್ವಜನಿಕರ ಕಷ್ಟವನ್ನ ಆಲಿಸುತ್ತಾ, ತಮ್ಮ ಸುದ್ದಿಗಳ ಮೂಲಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಸುಮಾರು ವರ್ಷಗಳಿಂದ ಮಾಧ್ಯಮ ಲೋಕದಲ್ಲಿ ಕೆಲಸ ಮಾಡಿಕೊಂಡು ಬಂದಿರುವ ಪ್ರಶಾಂತ್ ಕೆಸಿಗೌಡ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಮೊದಲು ಸುವರ್ಣ ಎಂಟರ್ಟೈನ್ಮೆಂಟ್ನಲ್ಲಿ ಮಾಧ್ಯಮ ವೃತ್ತಿ ಆರಂಭಿಸಿ, ನಂತರ ಪ್ರಜಾವಾಹಿನಿ, ಸಂಜೆ ಸಮಾಚಾರ ದಿನ ಪತ್ರಿಕೆಯಲ್ಲಿ ಕೆಲಸ ಮಾಡಿ, ತದನಂತರ ಪ್ರತಿಷ್ಠಿತ ದಿನಪತ್ರಿಕೆಯಾದ ಕನ್ನಡ ಪ್ರಭಾದಲ್ಲಿ ಈಗಲೂ ಕೂಡ ದಾಸರಹಳ್ಳಿ ಕ್ಷೇತ್ರದ ವರದಿಗಾರರಾಗಿದ್ದು ಸುದ್ದಿ ಮಾಧ್ಯಮ ಲೋಕದಲ್ಲಿ ಅಪಾರವಾದ ಅನುಭವ ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಹಲವಾರು ದೃಶ್ಯ ಮಾಧ್ಯಮದಲ್ಲಿಯೂ ಕೂಡ ಕೆಲಸ ಮಾಡ್ತಾ ಇದ್ದು, ಅವರು ತಮ್ಮದೇ ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವ news 81 Kannada ವಾಹಿನಿ ಆರಂಭಿಸಿ ಹಲವಾರು ಸಾರ್ವಜನಿಕರಿಗೆ ನೊಂದು ಬಂದವರಿಗೆ ಸಾಂತ್ವನ ನೀಡಬೇಕೆಂದು ಹಗಲು ರಾತ್ರಿ ಎನ್ನದೆ ಸಾರ್ವಜನಿಕರ ಸೇವೆಗಾಗಿ ಅವಿರತ ಶ್ರಮಿಸುತ್ತಿದ್ದಾರೆ. ತಾವು ವಿದ್ಯಾಭ್ಯಾಸ ಮಾಡಿದ ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಉದ್ದೇಶದಿಂದ kenganahalli ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಎಂದು ಕಲಿಕಾ ಸಾಮಗ್ರಿಗಳನ್ನ ಹಾಗೂ ಬಿಎನ್ಆರ್ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಸರ್ ಅವರ ಹತ್ತಿರ ಮಾತನಾಡಿ ಅವರ ಕಡೆಯಿಂದ ಕಂಪ್ಯೂಟರ್ ಹಾಗೂ ಟೇಬಲ್ ಅನ್ನ ಕೊಡಿಸಲಾಗಿದೆ. ಹೀಗೆ ಹಲವಾರು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿ ಸಾಕಷ್ಟು ಸೇವೆಗಳನ್ನ ಮಾಡುತ್ತಿದ್ದಾರೆ. ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ತಾವು ಮಾಡಿದ ಸುದ್ದಿಗಳಿಂದ ಸಾಕಷ್ಟು ಕೆಲಸಗಳು ಆಗಿದೆ. ರಸ್ತೆ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಹಾಗೂ ನೀರಿನ ಸಮಸ್ಯೆ, ಹೀಗೆ ಹಲವಾರು ಮೂಲಭೂತ ಸಮಸ್ಯೆಗಳು ಹಾಗೂ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಸುದ್ದಿಗಳನ್ನ ಬಿತ್ತರಿಸಿ ನಮ್ಮ news 81 ವಾಹಿನಿಯ ಮುಖಾಂತರ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುವಂತಹ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಹಾಗೂ news 81 Kannada ವಾಹಿನಿಯಲ್ಲಿ ಕಣ್ಮರೆಯಲ್ಲಿ ತಮ್ಮದೇ ಆದ ಸಾಧನೆಯನ್ನ ಮಾಡಿರುವವರನ್ನ ಗುರುತಿಸಿ ನಮ್ಮೂರ ಸಾಧಕರು ಎಂಬ ಕಾರ್ಯಕ್ರಮವನ್ನ ಮಾಡಿ ಅವರ ಮುನ್ನೆಲೆಗೆ ತಂದಿರುವಂತಹ ಕೆಲಸವನ್ನ ಮಾಡಿ ಜನ ಮನ್ನಣೆಯನ್ನ ಗಳಿಸಿರುವ ಕೀರ್ತಿ ಪ್ರಶಾಂತ ಕೆಸಿ ಅವರಿಗೆ ಸಲ್ಲತ್ತೆ. ಅವರಿಗೆ ನಮ್ಮ news 81 Kannada ವಾಹಿನಿಯ ವತಿಯಿಂದ ಹಾಗೂ ಮಿತ್ರವೃಂದದಿಂದ ಹಾಗೂ ಹಿತೈಷಿಗಳಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ನಮ್ಮ ನಡೆ ಸತ್ಯದ ಕಡೆ.